Hi hello friends, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹೋಗ್ತಾ ಇರೋದು ನಂಜನಗೂಡಿಗೆ. ಶ್ರೀಕಂಠೇಶ್ವರನ ದರ್ಶನ ಮಾಡ್ಕೊಂಡು ರಾಯರನ್ನ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಪ್ರಪಂಚದ ಏಕೈಕ ವಿಗ್ರಹ ರೂಪದಲ್ಲಿರೋ ರಾಯರನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಆಫೀಸ್ ಮುಗಿಸ್ಕೊಂಡು ನಂಜನಗೂಡು ಹೋಗೋಣ ಅಂತ ಸಂಜೆ ಟೈಮಲ್ಲಿ ಹೊರಟ್ವಿ. ದರ್ಶನಕ್ಕೆ ಜಾಸ್ತಿ ಜನ ಕ್ಯೂ ಇರಲಿಲ್ಲ, ತುಂಬ ಖಾಲಿ ಇತ್ತು. ನಾವು ಹೋಗಿದ್ದು ಬುಧವಾರ ಆಗಿರೋದ್ರಿಂದ ಜಾಸ್ತಿ ಜನ ಇರಲಿಲ್ಲ. ಅದೇ ಸೋಮವಾರ ಶುಕ್ರವಾರ ಹೋದ್ವಿ ಅಂದರೆ ತುಂಬ ರಶ್ ಇರುತ್ತೆ. ನಾವು ಹೋಗೋ ಟೈಮಲ್ಲಿ ನಂಜುಂಡೇಶ್ವರಂದು ಮಹಾಮಂಗಳಾರತಿ ನಡೀತಾ ಇತ್ತು. ಸೊ ಹಂಗಾಗಿ ಜಾಸ್ತಿ ಜನ ಇರಲಿಲ್ಲ. ಸೊ ದೇವಸ್ಥಾನದೊಳಗಡೆ ವೀಡಿಯೋ ಏನು ಮಾಡೋಂಗಿರಲಿಲ್ಲ. ಸೊ ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಂಜುಂಡೇಶ್ವರನ ದರ್ಶನ ಮಾಡಿಕೊಂಡು ನಾವು ಹೊರಟಿದ್ದೆ ರಾಯರ ಮಠಕ್ಕೆ. ನಾನು ಪ್ರತಿ ಸಲ ನಂಜನಗೂಡಿಗೆ ಹೋದಾಗ ನನ್ನ ಕೈಯಲ್ಲಾದಷ್ಟು ವಯಸ್ಸಾದವ್ರಿಗೆ ಸಹಾಯ ಮಾಡ್ತೀನಿ. ಗುರು ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ರೂಪದಲ್ಲಿ ನೆಲೆಸಿರುವ ಜಗತ್ತಿನ ಏಕೈಕ ಕ್ಷೇತ್ರವೇ ನಂಜನಗೂಡು. ನಂಜನಗೂಡಲ್ಲಿರೋ ರಾಯರ ಮಠ. ನಾವೆಲ್ಲ ನಂಜನಗೂಡಿಗೆ ಹೋದಾಗ ಶ್ರೀಕಂಠೇಶ್ವರನ ದರ್ಶನ ನಾವೆಲ್ಲ ಮಾಡೇ ಇರ್ತೀವಿ. ನಂಜನಗೂಡಿನ ಶ್ರೀಕಂಠೇಶ್ವರನ ದೇವಸ್ಥಾನದ ಹಿಂಭಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠ ಇದೆ. ತುಂಬ ಜನ ಈ ಮಠ ನೋಡಿರಲ್ಲ. ವಿಶೇಷ ಏನಂದರೆ, ಪ್ರಪಂಚದಲ್ಲಿ ವಿಗ್ರಹ ರೂಪದಲ್ಲಿರುವ ರಾಯರನ್ನು ಪೂಜಿಸುವ ಏಕೈಕ ಸ್ಥಳ ನಂಜನಗೂಡು, ಈ raghavendraswamy ಮಠ. ನಾವು ಹೋಗೋ ಟೈಮಲ್ಲಿ ರಾಯರಿಗೆ ಪೂಜೆ ಮಾಡ್ತಾಯಿದ್ರು. ಹಾಗೆ ರಾಯರ ದರ್ಶನ ಮಾಡ್ಕೊಂಡ್ವಿ, ತುಂಬ ಖುಷಿಯಾಯಿತು. ರಾಯರನ್ನು ವಿಗ್ರಹ ರೂಪದಲ್ಲಿ ನೋಡೋಕ್ಕೆ ಏನೋ ಒಂಥರ ತುಂಬ ಆನಂದ. ಅವ್ರು ಪೂಜೆ ಮಾಡ್ತಾ ಇರೋ ಕಾರಣ ಪ್ರದಕ್ಷಿಣೆ ಹಾಕೋ ಬನ್ನಿ, ತೀರ್ಥ ಮತ್ತು ಮಂತ್ರಾಕ್ಷತೆ ಕೊಡ್ತೀವಿ ಅಂತ ಹೇಳಿದ್ರು. ಸೊ ನಾವು ಪ್ರದಕ್ಷಿಣೆ ಹಾಕೋಣ ಅಂತ ಬಂದ್ವಿ. ರಾಯರ ಮೂಲ ವಿಗ್ರಹ ನಾವು ದೇವಸ್ಥಾನದ ಎಂಟ್ರಿ ಆದ ತಕ್ಷಣ ಸ್ಟ್ರೈಟ್ ಕಾಣಿಸಲ್ಲ. ನಾವು ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಬಂದರೆ ಕಾಣಿಸುತ್ತೆ. ಅವ್ರ ಮೂಲ ವಿಗ್ರಹ ಯಾವ ಥರ ಇದೆ ಅಂತ ಬನ್ನಿ ಈಗ ತೋರಿಸ್ತೀನಿ ನಾನು ನಿಮಗೆ. ಈಗ ನೀವು ನೋಡ್ತಾ ಇರೋದೇ ವಿಗ್ರಹ ರೂಪದಲ್ಲಿರುವ ನಮ್ಮ rayaru.
ಮಂದಾರಗುರುಪ್ರಖ್ಯಂ ವಂದೇ ವಾದೀಂದ್ರದೇಶಿಕಂ
ಶ್ರೀರಂಗಪಟ್ಟಣದ ಕಾವೇರಿ ನದಿಯಲ್ಲಿ ಬಟ್ಟೆ ಒಗೆಯೋ ಒಬ್ಬ ಅಗಸನ ಕನಸಲ್ಲಿ rayaru ಬಂದು ಹೇಳ್ತಾರೆ, ನೀನು ಬಟ್ಟೆ ಒಗೆಯೋ ಕಲ್ಲಿನಲ್ಲಿ ನಾನು ಮೂಡಿದ್ದೀನಪ್ಪ, ನಾಳೆ ನನ್ನ ಕೇಳಿಕೊಂಡು ಬರುವ ಒಬ್ಬ ಬ್ರಾಹ್ಮಣನ ಕೈಯಲ್ಲಿ ನನ್ನನ್ನು ತಲುಪಿಸು ಎಂದು rayaru ಹೇಳ್ತಾರೆ. ರಾಯರ ಮೂರ್ತಿಯನ್ನು 40 ಕಿಲೋಮೀಟರ್ ಹೊತ್ತುಕೊಂಡು ಬಂದು ತಲುಪಿಸುವುದು ಶ್ರೀ ಸುಜ್ಞಾನೇಂದ್ರ ತೀರ್ಥರ ಕೈಗೆ. ಆ ಕಾಲದ ಮುಮ್ಮಡಿ ಕೃಷ್ಣರಾಜ ಒಡೆಯರು ಈ ಮಠದ ನಿರ್ಮಾಣದ ವ್ಯವಸ್ಥೆ ಮಾಡ್ತಾರೆ. ನಂಜನಗೂಡಿನಲ್ಲೇ ಇದ್ದ ಇವರು ಕೊನೆಯ ಕಾಲದಲ್ಲಿ ಮಂತ್ರಾಲಯದ ರಾಯರ ಸನ್ನಿಧಿಯ ಬಳಿ ಬೃಂದಾವನಸ್ಥರಾಗಲು ಇಚ್ಛಿಸಿ ಮಂತ್ರಾಲಯಕ್ಕೆ ಹೋಗಲು ಸಂಕಲ್ಪಿಸುತ್ತಾರೆ. ಆಗ ಮೈಸೂರು ಮಹಾರಾಜರಾಗಿದ್ದ ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ ಸ್ವಪ್ನ ಸೂಚಿತವಾಗಿ ರಾಜ ಮರ್ಯಾದೆಯಿಂದ ಸ್ವಾಗತಿಸಿದರು. ರಾಜ ಮರ್ಯಾದೆಯಿಂದ ರಾಯರ ಪ್ರತೀಕ ರೂಪದಿಂದ ನಂಜನಗೂಡಿಗೆ ದಯಮಾಡಿಸಿದರು. ಶ್ರೀ ಸುಜ್ಞಾನೇಂದ್ರ ತೀರ್ಥರು ದಿವ್ಯ ನೇತೃತ್ವದಲ್ಲಿ ಅವರ ಅಮೃತ ಹಸ್ತದಿಂದ ಪ್ರತಿಷ್ಠಿತರಾಗಿ ಇಲ್ಲಿಯ ಭಕ್ತರ ಕಾಮಧೇನುವಾಗಿ ನೆಲೆಸಿದ್ದಾರೆ. ಇದೇ ತುಂಬ ವಿಶೇಷ ಅಂತ ಹೇಳ್ಬೋದು ನಮ್ಮ ನಂಜನಗೂಡಿನ ರಾಯರ ಮಠ. ತೀರ್ಥ ಮತ್ತು ಮಂತ್ರಾಕ್ಷತೆ ಇಸ್ಕೊಂಡೆ. ಇನ್ನೇನು ಸ್ವಲ್ಪ ಹೊತ್ತು ಮಂಗಳಾರತಿ ಮಾಡ್ತಾರೆ ಅಂತ ಹೇಳಿದ್ರು. ಮಂಗಳಾರತಿ ತೊಗೊಂಡು ಬಂದೆ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇರೋದೇ ಶ್ರೀಕಂಠೇಶ್ವರ ದೇವಸ್ಥಾನ. ಅದರ ಹಿಂಭಾಗದಲ್ಲಿರೋದೇ ನಮ್ಮ ರಾಯರ ಏಕೈಕ ವಿಗ್ರಹ ರೂಪದಲ್ಲಿರುವ ಮಠ. ಇದೇ ನೋಡಿ ನಮ್ಮ ರಾಯರ ಮಠ. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ನಮ್ಮ ಈ ದಿನದ ವಿಶೇಷ. ಹಾಗೆ ನಮ್ಮ ಕಾರಲ್ಲಿದ್ದ ನಮ್ಮ ರಾಯರ ವಿಗ್ರಹಕ್ಕೆ ತುಳಸಿ ಸಮರ್ಪಣೆ ಮಾಡಿದ್ವಿ. ಹೀಗೆ ಹಲವಾರು ವಿಶೇಷಗಳಿಂದ ಕೂಡಿರುವಂತಹ ಈ raghavendraswamy ಮಠಕ್ಕೆ ನೀವು ಒಮ್ಮೆ ಭೇಟಿ ಕೊಡಿ, ರಾಯರ ಕೃಪೆಗೆ ಪಾತ್ರರಾಗಿ. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.